ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಕೃಷ್ಣಂ ಒಂದೇ ಜಗದ್ಗುರು. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು ಸ್ನೇಹಿತರೆ. ಇವತ್ತು ನಾನು ಕೃಷ್ಣ ಜನ್ಮಾಷ್ಟಮಿ ಯಾವತ್ತು ಆಚರಿಸಿದರೆ ಸರ್ವಶ್ರೇಷ್ಠ ಅಂತ ಹೇಳ್ಕೊಡ್ತೀನಿ. ಯಾಕಂದರೆ 15 16 ಕ್ಯಾಲೆಂಡರ್ದೊಳಗೆ ಕೊಟ್ಟಾರ, ಆದ್ರೆ 15ನೇ ತಾರೀಕಿಗೆ ನಮ್ಗೆ ಅಷ್ಟಮಿ ತಿಥಿ ರಾತ್ರಿ 11:50ಕ್ಕೆ ಇರೋದ್ರಿಂದ ನಮ್ಗೆ ಅವತ್ತು ಕೃಷ್ಣ ಜನ್ಮಾಷ್ಟಮಿ ಆಚರ್ಸಕ್ಕೆ ಬರಲ್ಲ. 15ನೇ ತಾರೀಕು ರಾತ್ರಿ 11:50ರಿಂದ 16ನೇ ತಾರೀಕು ರಾತ್ರಿ 11:50ಕ್ಕೆ ಅಷ್ಟಮಿ ತಿಥಿ ಇರುತ್ತೆ ಮತ್ತು ರೋಹಿಣಿ ನಕ್ಷತ್ರ ಎರಡೂ ಇರ್ತೈತಿ. ಹಾಗಾಗಿ ನಾವು ರೋಹಿಣಿ ನಕ್ಷತ್ರ ಮತ್ತು ಅಷ್ಟಮಿ ತಿಥಿ ಇರೋ ದಿನನ ಕೃಷ್ಣ ಜನ್ಮಾಷ್ಟಮಿನ ಆಚರಿಸ್ತೀವಿ. ಅವತ್ತು ಶನಿವಾರ ದಿನನ 16ನೇ ತಾರೀಕಿನ ಕೃಷ್ಣ ಜನ್ಮಾಷ್ಟಮಿ. ಯಾವ ಥರ ಕೃಷ್ಣ ಜನ್ಮಾಷ್ಟಮಿನ ಆಚರಿಸ್ಬೇಕು ಸರಳವಾಗಿ ಅಂತಂದ್ರೆ, 16ನೇ ತಾರೀಕು ಶನಿವಾರನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಿಂದ ರಾತ್ರಿ 12 ಗಂಟೆ 6 ನಿಮಿಷದವರೆಗೆ ನಾವು ಕೃಷ್ಣನ ಪೂಜೆಯನ್ನು ಮಾಡ್ಕೋಬೋದು. ಮಧ್ಯದಾಗ ನಾವು ಅವತ್ತು ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲನ ಹೊರತುಪಡಿಸಿ ಉಳಿದ ಟೈಮ್ನೊಳಗೆ ನಾವೆಲ್ಲ ಕೃಷ್ಣ ಜನ್ಮಾಷ್ಟಮಿನ ಆಚರಿಸ್ಕೋಬೇಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದೊಳಗೆ 10:30ವರೆಗೂ ನಾವು ಕೃಷ್ಣ ಜನ್ಮಾಷ್ಟಮಿನ ಆಚರಿಸ್ಕೋಬೋದು. ಮಧ್ಯಾಹ್ನ ಟೈಮ್ನಾಗ ಬಿಡೋದು ಒಳ್ಳೆಯದು. ಮಧ್ಯಾಹ್ನ ಟೈಮ್ನಾಗ ಪೂಜೆ ಮಾಡೋದು ಅಷ್ಟು ಶ್ರೇಷ್ಠ ಅಲ್ಲಲ್ಲ. ಹಾಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಿಂದ 10:30ವರೆಗೂ ಮಾಡ್ಕೋರಿ. ಸಾಯಂಕಾಲ 6 ಗಂಟೆಯಿಂದ ಗೋಧೂಳಿ ಟೈಮ್ ಸ್ಟಾರ್ಟ್ ಆಗುತ್ತಲ್ಲ, ಅವಾಗಿಂದ ರಾತ್ರಿ 12 ಗಂಟೆವರೆಗೆ ಎನಿ ಟೈಮ್ ನೀವು ಪೂಜೆ ಮಾಡ್ಕೋಬೋದು. ಇನ್ನು ಪೂಜೆ ಯಾವ ಥರ ಮಾಡ್ಕೊಳ್ಳೋದಂತ, ಆಫೀಸ್ಗೆ ಹೋಗೋರು ಬೆಳಗ್ಗೆ ನಮ್ಗೆ ಎಲ್ಲ ಪೂಜೆ ಮಾಡೋಕ್ಕಾಗಲ್ಲಪ್ಪ ಅಂತಂದ್ರೆ ಬೆಳಗ್ಗೆ ಮಾಡ್ತೀನಿ ಅನ್ನೋದಾದ್ರೆ ನೀವು ಬೆಳಗ್ಗೆನ ಕೃಷ್ಣನಿಗೆ ಅಭಿಷೇಕ ಮಾಡಬೇಕಾಗತ್ತೆ. ಪಂಚಾಮೃತ ಅಭಿಷೇಕವನ್ನು ಮಾಡಿ ತುಳಸಿ ಏರಿಸಿ, ಅರಿಶಿಣ, ಕುಂಕುಮ, ಗಂಧ, ಆಮೇಲೆ ಗೆಜ್ಜೆ ವಸ್ತ್ರ 24 + 2 ಅಂದ್ರೆ ನಾವು ಕೇಶವ ನಾಮಗಳು 24 + 2 ಏರಿಸ್ತೀವಿ. ಕೆಲವೊಬ್ಬರು 18 + 2 ಏರಿಸ್ತಾರೆ. ನೀವು ಎಷ್ಟಾದರೂ ಏರಿಸ್ಕೋಬೋದು. ನೀವು ರಾತ್ರಿ ಪೂಜೆ ಮಾಡೋದಾದರೆ ಇಡೀ ದಿನ ಉಪವಾಸ ಮಾಡಬೇಕಾಗತ್ತೆ. ಯಾಕಂದ್ರೆ ನಾವು ಏನಾದರೂ ತಿಂದು ಮುಸುರಿಯನ್ನು ತಿಂದು ಕೃಷ್ಣ ಪೂಜೆಯನ್ನು ಮಾಡೋಕ್ಕೆ ಬರೋಂಗಿಲ್ಲ. ಹಾಗಾಗಿ ನೀವು ಬೆಳಗ್ಗೆನ ನಮ್ಗೆ ಆಫೀಸ್ಗೆ ಹೋಗ್ತೀವಿ, ನಮ್ಗೆ ಉಪವಾಸ ಇರೋಕ್ಕಾಗಲ್ಲ ಅನ್ನುವರು ಬೆಳಗ್ಗೆನ ಸ್ವಲ್ಪ ಕೃಷ್ಣನಿಗೆ ಪಂಚಾಮೃತ ಅಭಿಷೇಕ ಸಾಧ್ಯ ಆದ್ರೆ ಮಾಡಿರಿ. ಇಲ್ಲಾಂದ್ರೆ ಅರಿಶಿಣ, ಕುಂಕುಮ, ಗಂಧ, ತುಳಸಿಯನ್ನು ಏರಿಸಿ, ಗೆಜ್ಜೆ ವಸ್ತ್ರವನ್ನು ಏರಿಸಿ ಸ್ವಲ್ಪ ಹಾಲು, ಸಕ್ಕರೆ ಏನಾದರೂ ನೈವೇದ್ಯವನ್ನು ಮಾಡಿ ಆದರೂ ಹೋಗಬೇಕಾಗತ್ತೆ. ಇಲ್ಲ ನಾವು ಉಪವಾಸ ಇರ್ತೀವಿ ಅನ್ನೋದಾದ್ರೆ ಬಾಳೆಹಣ್ಣು, ಹಾಲು ಈ ಥರದ್ದು ತೊಗೊಂಡು ಇಡೀ ದಿನ ಉಪವಾಸ ಮಾಡಿ ಸಾಯಂಕಾಲ ಮತ್ತೊಮ್ಮೆ ಆಫೀಸಿಂದ ಬಂದ ಮೇಲೆ ಆ ಸ್ನಾನವನ್ನು ಮಾಡಿ ಕೃಷ್ಣನಿಗೆ ಪಂಚಾಮೃತ ಅಭಿಷೇಕ ಅಂದ್ರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು ಎಲ್ಲವನ್ನು ತಗೊಂಡು ಕೃಷ್ಣನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ ನಂತರ ಸ್ವಲ್ಪ ಉಗುರು ಬೆಚ್ಚಗಿನ ನೀರು ತಗೊಂಡು ಕೃಷ್ಣನ ಸ್ನಾನವನ್ನು ಮಾಡಿಸಿ ಗಂಧ, ಅಕ್ಷತ, ಕುಂಕುಮ, ಅರಿಶಿನ, ಗೆಜ್ಜೆ ವಸ್ತ್ರ, ತುಳಸಿ ಅರ್ಚನೆಯನ್ನು ಮಾಡ್ಬೋದು. 108 ಕೃಷ್ಣ ಅಷ್ಟೋತ್ತರ ಹೇಳ್ಕೊತ ತುಳಸಿ ಅರ್ಚನೆಯನ್ನು ಮಾಡ್ಕೋಬೋದು. ಈ ಥರ ಇಲ್ಲಪ್ಪ ನಮ್ಗೆ ಉಪವಾಸ ಮಾಡೋಕ್ಕಾಗಲ್ಲ ಅನ್ನೋರು ಸಾಬುದಾನ ಈ ಥರ ಏನಾದರೂ ತಿಂದು ಕೃಷ್ಣ ಪೂಜೆಯನ್ನು ಮುಗಿಸಿದ ನಂತರ ತಿನ್ಬೋದು. ಆಮೇಲೆ ಏನು ಮಾಡ್ಬೋದು, ನೈವೇದ್ಯ ಬರಲ್ಲ ಕೃಷ್ಣನಿಗೆ ಅವತ್ತ. ಉಂಡೆ, ಚಕ್ಲಿ ಈ ಥರದ ನೈವೇದ್ಯ ಇಡಬೇಕು. ಹಾಲು, ಮೊಸರು, ತುಪ್ಪ, ಬೆಣ್ಣೆ ಕೃಷ್ಣನಿಗೆ ಭಾಳ ಪ್ರಿಯವಾದಂಥ ವಸ್ತುಗಳನ್ನು ನಾವು ಅವತ್ತು ಇಡಕ್ಕೆ ಬರುತ್ತಾ. ಆದರೆ ಯಾವುದೇ ಥರದ ಒಗ್ಗರಣೆ ಹಾಕಿರುವಂಥ ನೈವೇದ್ಯ ಬರಂಗಿಲ್ಲ. ನಾವು 17ನೇ ತಾರೀಕು ಸಂಡೇನ ಬೆಳಗ್ಗೆ 6:15ರೊಳಗೆ ಕೃಷ್ಣನಿಗೆ ನೀವು ಏನು ಬೇಕಾದರೂ ನಿಮ್ಮ ಯಥಾಶಕ್ತಿ ನೈವೇದ್ಯವನ್ನು ಮಾಡ್ಕೋಬೋದು. ಆ ಪರಮಾತ್ಮ ದಯಾಳು ದನ ಏನೇ ಒಂದು ನೈವೇದ್ಯ ಮಾಡಿ ಒಂದು ತುಳಸಿ ದಳವನ್ನು ಇಟ್ಟು ಕೃಷ್ಣಾರ್ಪಣ ಮಸ್ತು ಅಂದರೂ ಸ್ವೀಕರಿಸ್ತಾನ ದಯಾಳು ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ನಿಮ್ಮ ಯಥಾಶಕ್ತಿ ನೈವೇದ್ಯವನ್ನು ಮಾಡಿರಿ. ಅವತ್ತು ಹಾಲು ಸಕ್ಕರೆ ನೈವೇದ್ಯ ಮಾಡಿದರೂ ನಡೀತೈತಿ. ಹಾಗಾಗಿ ನಿಮ್ಮ ಯಥಾಶಕ್ತಿಯನ್ನು ಮಾಡ್ಕೋರಿ. ಇನ್ನು ರಾತ್ರಿ ಅರ್ಘ್ಯವನ್ನು ಕೊಡಬೇಕಾಗುತ್ತಾ. ಚಂದ್ರನಿಗೆ ಮತ್ತು ಕೃಷ್ಣನಿಗೆ ಅರ್ಘ್ಯವನ್ನು ಕೊಡ್ತಾರೆ. ಮಂಡಿಗಾಲಲ್ಲಿ ನಿಂತು ಕೈಯೊಳಗೆ ಅಡಿಕೆ ಬೆಟ್ಟವನ್ನು ಹಿಡ್ಕೊಂಡು ಒಂದು ಬಟ್ಲೊಳಗೆ ಮಂತ್ರವನ್ನು ಹೇಳ್ಕೊಡ್ತೀನಿ ನಾನು. ಯಾವ್ಯಾವಾಗ ಯಾವ ಮಂತ್ರವನ್ನು ಹೇಳಬೇಕು ಅಂತ ಆ ಮಂತ್ರವನ್ನು ಹೇಳ್ಕೊಂತನ ನೀವು ಅರ್ಘ್ಯವನ್ನು ಕೊಟ್ಟು ಕೃಷ್ಣನ ಪೂಜೆಯನ್ನು ಮಾಡಿರಿ. ಬರೀ ಮಂತ್ರಗಳು ಯಾವ ಥರ ಅದಾವಂತ ನೋಡೋಣ. ನೋಡ್ರಿ, ಕೃಷ್ಣ ಜನ್ಮಾಷ್ಟಮಿ ದಿನ ನೀವು ಬೆಳಗ್ಗಿನ ಸ್ನಾನ ಮಾಡಬೇಕಾದ್ರೆ ಸ್ನಾನಕ್ಕೆ ಮಾಡುವಾಗ ಈ ಮಂತ್ರವನ್ನು ಹೇಳಬೇಕಾಗುತ್ತ. ಯೋಗಾಯ ಯೋಗಪತಯೇ ಯೋಗೀಶ್ವರಾಯ ಯೋಗ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ಈ ಥರ ಸ್ನಾನಕ್ಕೆ ಹೋಗಬೇಕಾದ್ರೆ ಅಥವಾ ಸ್ನಾನವನ್ನು ಮಾಡಬೇಕಾದ್ರೆ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಆಮೇಲೆ ಕೃಷ್ಣವನ್ನು ಪೂಜೆ ಮಾಡಬೇಕಾದ್ರೆ ಯಜ್ಞಾಯ ಯಜ್ಞಪತಯೇ ಯಜ್ಞೇಶ್ವರಾಯ ಯಜ್ಞ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ಕೃಷ್ಣನ ಪೂಜೆ ಮಾಡ್ತಿರ್ತೀರಲ್ಲ, ಆವಾಗ ಈ ಮಂತ್ರವನ್ನು ಹೇಳಬೇಕಾಗತ್ತೆ ನೀವು. ಆಮೇಲೆ ರಾತ್ರಿ ಪೂಜೆ ಎಲ್ಲ ಆದ ನಂತರ ಕೃಷ್ಣನಿಗೆ ಅರ್ಘ್ಯ ಕೊಡ್ತೀವಲ್ಲ, ಆವಾಗ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಜಾತಃ ಕಂಸವಾಧಾರ್ಥಾಯ ಭೂಭಾರೋತ್ತಾರಣಾಯ ಚ ಕೌರವಾಣಾಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಗೃಹಣ್ಯಾರ್ಘ್ಯಂ ಮಯಾ ದತ್ತಂ ದೇವಕ್ಯಾ ಸಹಿತೋ ಹರೇ. ಈ ಒಂದು ಮಂತ್ರವನ್ನು ಹೇಳ್ಕೊಂತ ಮಂಡಿ ಊರಿ ಕೈಯೊಳಗೆ ಅಕ್ಷತೆ, ಅಡಿಕೆ ಬೆಟ್ಟ ಹೂವನ್ನು ಇಟ್ಕೊಂಡು ಒಂದು ಬಟ್ಲೊಳಗೆ ನೀವು ಅರ್ಘ್ಯವನ್ನು ಕೊಡಬೇಕಾಗತ್ತಾ. ಆವಾಗ ಈ ಮಂತ್ರವನ್ನು ಹೇಳಿ ಕೃಷ್ಣನಿಗೆ 3 ಬಾರಿ ಅರ್ಘ್ಯವನ್ನು ಕೊಡ್ರಿ ಈ ಮಂತ್ರವನ್ನು ಹೇಳ್ಕೊಂತ. ಆಮೇಲೆ ಅರ್ಘ್ಯವನ್ನು ಎಲ್ಲ ಮುಗಿದ ಮೇಲೆ ಆಮೇಲೆ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತಾ. ಹೊರಗೆ ಚಂದ್ರನ ನೋಡ್ಕೊತ ಈ ಒಂದು ಮಂತ್ರವನ್ನು ಹೇಳಿ ಅರ್ಘ್ಯ ಕೊಡ್ರಿ. ಕ್ಷೀರೋಧಾರಣ ವಸಂಭೂತ ಅತ್ರಿಗೋತ್ರ ಸಮುದ್ಭವ ಗೃಹಣಾರ್ಘ್ಯಂ ಮಯಾ ದತ್ತಂ ರೋಹಿಣ್ಯ ಸಹಿತ ಶಶಿನ್. ಈ ಮಂತ್ರವನ್ನು ಹೇಳಿ ಚಂದ್ರದೇವನಿಗೆ ಅರ್ಘ್ಯವನ್ನು ಕೊಟ್ಟು ರಾತ್ರಿ ಪೂಜೆಯನ್ನೆಲ್ಲ ಮುಗಿದ ಮೇಲೆ ಮಲಗುವಾಗ ಈ ಒಂದು ಮಂತ್ರವನ್ನು ಹೇಳಬೇಕು. ವಿಶ್ವಾಯ ವಿಶ್ವಪತಯೇ ವಿಶ್ವೇಶ್ವರಾಯ ವಿಶ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಕೃಷ್ಣನಿಗೆ ಪೂಜೆ ಮುಗಿಸಿ ಮಲ್ಕೊಳ್ಬೇಕಾದ್ರೆ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕಾಗುತ್ತೆ ನೀವು.
ಆಮೇಲೆ ಮಾರನೇ ದಿನ ನೈವೇದ್ಯ ಎಲ್ಲ ಮುಗಿದ ಮೇಲೆ ಕೃಷ್ಣನಿಗೆ ಸಮರ್ಪಣೆ ಮಾಡ್ತೀವಲ್ಲ, ಆವಾಗ ಧರ್ಮಾಯ ಧರ್ಮಪತಯೇ ಧರ್ಮೇಶ್ವರಾಯ ಧರ್ಮ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಕೃಷ್ಣನಿಗೆ ನನ್ನ ಪೂಜೆಯೆಲ್ಲ ಸಮರ್ಪಣೆ ಮಾಡಿದೆ ಅಂತ ಹೇಳ್ಕೊಳ್ತಾ ಈ ಒಂದು ಮಂತ್ರವನ್ನು ಹೇಳಿ ಆ ಕೃಷ್ಣನ ಕೃಪೆಗೆ ಪಾತ್ರರಾಗ್ರಿ. ಈ ಥರ ಎಲ್ಲ ಪದ್ಧತಿ ಪ್ರಕಾರ ಪೂಜೆಗಳನ್ನು ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ನಿಮ್ಮ ಯಥಾಶಕ್ತಿ ಯಥಾಜ್ಞಾನವನ್ನು ಪೂಜೆಯನ್ನು ಮಾಡಿ ಆ ಗೋವಿಂದನ ಕೃಪೆಗೆ ಪಾತ್ರರಾಗ್ರಿ. ಉಪವಾಸವನ್ನು ಮಾಡಿಕೊಂಡು ಯಥಾಶಕ್ತಿ ನೈವೇದ್ಯವನ್ನು ಮಾಡಿರಿ ಅಂತ ಹೇಳ್ತೀನಿ. Thanks for watching ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀ ಕೃಷ್ಣ. ಕೃಷ್ಣಂ ಒಂದೇ ಜಗದ್ಗುರು.